ನಮಸ್ತೆ ಕರುನಾಡು, ಇದು Geethagubbigee YouTube channel. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಬಂದ್ಬಿಟ್ಟು ನಾನು ಇಷ್ಟು ದಿನ ಯೂಸ್ ಮಾಡ್ತಿದ್ದೆ ನಾನ್ ಸ್ಟಿಕ್ ತವ. ಸುಮಾರು ಒಂದು ವರ್ಷದಿಂದ. ಒಂದು ವರ್ಷಕ್ಕೆ ಈ ಥರ ಕೋಟಿಂಗೆಲ್ಲ ಹೋಗಿ ಸ್ಕ್ರ್ಯಾಚ್ ಆಗಿ ಈ ಸ್ಥಿತಿ ಆಗಿದೆ. ಸೊ ನಾನು ಅದಕ್ಕೆ ಈ ತವಾನ ತೆಗೆದಾಕ್ಬಿಟ್ಟು ನಾನು ಕಬ್ಬಿಣದ ಹೆಂಚನ್ನ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅಟ್ಟದ ಮೇಲೆ ಯಾರ್ಯಾರು ಇಟ್ಟಿದ್ದೀರೋ ಕಬ್ಬಿಣದ ಹೆಂಚು, ಸೊ ಅದೆಲ್ಲ ಎತ್ತಿಟ್ಕೊಳ್ಳಿ. ಇನ್ಮೇಲೆ ನಾನ್ ಸ್ಟಿಕ್ ತವಾನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅದು ಒಂದು ವರ್ಷ ಅಲ್ಲ, ಜಸ್ಟ್ ಒಂದು 6 ಮಂತ್ 7 ಮಂತ್ ಆಗಿದ ತಕ್ಷಣ ಆ ರೀತಿ ಆಗುತ್ತೆ. ಸೊ ನಾನು ನನ್ನ ತೆಗ್ದಿಟ್ಟಿದ್ದ ಹೆಂಚನ್ನ ಇವಾಗ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ಆದಮೇಲೆ ಕಬ್ಬಿಣದ ಹೆಂಚಿದು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ಇದರಲ್ಲಿ ಸೇಮ್ ಮಸಾಲೆ ದೋಸೆ ಬಂದಂಗೆ ದೋಸೆ ಬಂದಿದೆ. ತೋರಿಸ್ತೀನಿ ಫಸ್ಟಿಂದ ನಾನು ಯಾವ ರೀತಿ ಮಾಡ್ತೀನಿ. ಇದರಲ್ಲಿ ಯಾವ ಒಂದು ಸ್ವಲ್ಪನೂ ನಾನು ಸ್ಕಿಪ್ ಮಾಡೋಕ್ಕೋಗಲ್ಲ. ಸ್ಟಾರ್ಟಿಂಗಿಂದ ನಾನು ಏನೇನು ಮಾಡ್ತೀನೋ ಕಬ್ಬಿಣದ ಹೆಂಚಿನಲ್ಲಿ ಹಾಗೆ ಮಾಡ್ತೀನಿ. ಒಂಚೂರು ಕಿತ್ತೋಗೋದು ಇಲ್ಲ, ಏನೂ ಆಗಲ್ಲ. ಸೇಮ್ ಮಸಾಲೆ ದೋಸೆ ಬಂದಂಗೆ ಬರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಅದ್ರಲ್ಲಿ ದೋಸೆ. ಸೊ ನಾನು ತಪ್ಪು ತಿಳ್ಕೊಂಡಿದ್ದೆ ಕಬ್ಬಿಣದ ಹೆಂಚ್ ಮೇಲೆ ಬರಲ್ಲ ಹಾಗೆ ಹೀಗೆ ಅಂತ. ಅದು ಯೂಸ್ ಮಾಡೋ ರೀತಿಲಿ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಹೋಟೆಲಲ್ಲೆಲ್ಲ ಹೋದರೆ ಯಾರು ನಾನ್ ಸ್ಟಿಕ್ ತವಾದಲ್ಲಿ ದೋಸೆ ಬಿಟ್ಕೊಡಲ್ಲ. ಸೊ ಅವರೆಲ್ಲ ಕಬ್ಬಿಣದ ಹೆಂಚೆ ಯೂಸ್ ಮಾಡೋದು. ನಾವು ಮನೆಗಳಲ್ಲಿ ಮಾತ್ರ ಈ ಥರ ಆ ಥರ ನಾನ್ ಸ್ಟಿಕ್ ತವಾ ಯೂಸ್ ಮಾಡ್ತೀವಿ, ಚೆನ್ನಾಗಿ ಬರಲಿ ಮಸಾಲೆ ದೋಸೆ ಥರ ಬರಲಿ ಅಂತ. ಬಟ್ ಬೇಡ, ಕಬ್ಬಿಣದ ಹೆಂಚು ಯೂಸ್ ಮಾಡಿ. ಆ ರೀತಿ ಅದು ಯೂಸ್ ಮಾಡೋ ರೀತಿ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆಗಳು. ಇನ್ನು ಯೂಸ್ ಮಾಡ್ತಾ ನಾನ್ ಸ್ಟಿಕ್ಕಿಗಿನ್ನ ಸೂಪರಾಗಿ ಬರುತ್ತೆ ದೋಸೆ. ಸೊ ನಾನು ಅದಕ್ಕೆ ಕಬ್ಬಿಣದ ಹೆಂಚೆ ಇನ್ಮೇಲೆ ಯೂಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಯೂಸ್ ಮಾಡ್ತಾಯಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಈ ಯೂಸ್ಫುಲ್ ವಿಷಯನ. ಅದೇನಿಲ್ಲ, ಜಸ್ಟ್ ಒಂದು ಈರುಳ್ಳಿ ತೊಗೊಂಡು ಚೆನ್ನಾಗಿ ಅದು ಸೀದೋಗೋ ತನಕ ಫ್ರೈ ಮಾಡಬೇಕು. ಅಂದರೆ ಸೀದೋಗೋಕ್ಕಿಂತ ಒಂದು ಸ್ವಲ್ಪ ಇದೆ ಅನ್ನೋಂಗೆ ಫುಲ್ಲು ಮೆರೂನ್ ಆಗೋ ಥರ ಫ್ರೈ ಮಾಡ್ಕೋಬೇಕು ಈರುಳ್ಳಿ. ಫ್ರೈ ಆದಮೇಲೆ ಅದನ್ನು ತೆಗ್ದು ನೆಕ್ಸ್ಟ್ ಮತ್ತೆ ಎಣ್ಣೆ ಬಿಟ್ಟು ಅದನ್ನು ನಾನು ಈರುಳ್ಳಿನ ಚಾಕುನಲ್ಲಿ ಚುಚ್ಕೊಂಡು ಉಜ್ಜಿದ್ನಲ್ಲ ಆ ಥರ ಉಜ್ಜಬೇಕು. ಉಜ್ಜಾದ್ಮೇಲೆ ದೋಸೆ ಬಿಟ್ಟು ನೋಡಿ ಸೂಪರಾಗಿ ಬರುತ್ತೆ. ನಾನು ಸೇಮ್ ಇದೇ ಮೆಥಡೇ ಯೂಸ್ ಮಾಡಿದ್ದು. ಸೊ ನೀವು ಅದನ್ನೇ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ನೋಡಿ, ಒಂಚೂರು ಕಚ್ಕೊಂಡಿಲ್ಲ, ಕಿತ್ಕೊಳೋದಿಲ್ಲ, ಏನೂ ಮಾಡಲ್ಲ, ಚೆನ್ನಾಗಿ ಬರ್ತಾಯಿದೆ ದೋಸೆ. ಈ ರೀತಿ ಕಬ್ಬಿಣದ ಹೆಂಚಲ್ಲಿ ತಿನ್ನೋ, ಇವಾಗೆಲ್ಲ ಅಡ್ವರ್ಟೈಸ್ಮೆಂಟ್ಗಳಲ್ಲೆಲ್ಲ ಬರೀ ಇದೇ ತೋರಿಸ್ತಾರೆ, ಐರನ್ ಕುಕ್ವೇರ್ ಯೂಸ್ ಮಾಡಿ, ಐರನ್ ಕುಕ್ವೇರ್ ಯೂಸ್ ಮಾಡಿ ಅಂತ. ಸೊ ನಾನು ಅದಕ್ಕೆ ಕಬ್ಬಿಣದ ಹೆಂಚಲ್ಲಿ ಮಾಡಿ ನೋಡೋಣ ಅಂತ ಮಾಡಿದೆ. ತುಂಬ ಚೆನ್ನಾಗಿ ಅನ್ನಿಸ್ತು, ತುಂಬ ಚೆನ್ನಾಗಿ ಬಂತು ದೋಸೆಗಳು. ನೀವು ಅದನ್ನೇ ಯೂಸ್ ಮಾಡಿ.
ಹೆಲ್ತ್ ಹಾಳಾಗುತ್ತೆ ಹಾಳಾಗುತ್ತೆ ಅಂತ ಎಲ್ಲದರಲ್ಲೂ ತೋರಿಸ್ತಾರೆ, ನಾನ್ ಸ್ಟಿಕ್ ಯೂಸ್ ಮಾಡಬೇಡಿ ಅಂತ. ಸೊ ನಾನು ಕಬ್ಬಿಣದ ಹೆಂಚನ್ನ ಯೂಸ್ ಮಾಡೋಕ್ಕೆ ಇನ್ಮೇಲಿಂದ ರೂಢಿ ಮಾಡ್ಕೊಂಡಿದ್ದೀನಿ. ನೀವು ಅದೇ ರೀತಿ ಕಬ್ಬಿಣದ ಹೆಂಚನ್ನೇ ಉಪಯೋಗಿಸಿ, ತುಂಬ ಚೆನ್ನಾಗಿ ಬರುತ್ತೆ. ಒಂಚೂರು ಏನೂ ಕಿತ್ತೋಗಲಿಲ್ಲ. ನಾನು ಸುಮಾರು ಒಂದು 20-25 ದೋಸೆ ಬಿಟ್ಟೆ, ಎಲ್ಲ ಚೆನ್ನಾಗಿ ಬಂತು. ಅಂದರೆ ಒಂದೇ ಸಲ ಬಿಟ್ಟಿಲ್ಲ. ಸೊ ಬೆಳಗ್ಗೆ ಒಂದು 10 ದೋಸೆ ಬಾಕ್ಸಿಗೆ, ನಮ್ಮ ಪಾಪುಗೆ, ನನಗೆ, ಎಲ್ಲರಿಗೂ ಸೇರಿಸಿ ಬಿಟ್ಟೆ. ತುಂಬ ಚೆನ್ನಾಗಿ ಬಂತು. Thank you.